ಸತ್ಯಶೋಧನೆ ಮಾಡ್ತೀವಿ ಅಂತೇಳಿ ಬಿ ಜೆ ಪಿಯವರು ತೀರ್ಮಾನ ತೆಗೆದುಕೊಂಡು,
ಯಾವುದು ವಿಜೇಂದ್ರ ಮಾಡಿದ್ರಲ್ಲ ಕಬ್ಬಿನ ಬೆಳೆಗಾರರಿಗೆ ರೋಡಲ್ಲಿ ಮಲಗಿ ಆ ಥರ ಶೋಧನೆ ಮಾಡ್ತಾರಂತ. ಎಮ್ ಎಸ್ ಪಿ ಫಿಕ್ಸ್ ಮಾಡೋದು ಸೆಂಟ್ರಲ್ ಗೌರ್ಮೆಂಟು, ದುಡ್ಡು ಕೊಡೋದು ಇಲ್ಲಿ. ವಿಜೇಂದ್ರ ಅವರು ಫಸ್ಟ್ ಈ ಥರ ಎಲ್ಲ ಸ್ಟಂಟ್ ಮಾಡೋದು, ಅಶೋಕು ಇವರೆಲ್ಲ ಬಿಟ್ಟಿದ್ದನ್ನು ಜಿ ಎಸ್ ಟಿ ನಮ್ಮ ಪಾಲು ಬರಬೇಕಲ್ಲ, ಕರೆಕ್ಟಾಗಿ ಮರ್ಯಾದೆಯಿಂದ ಕೊಡೋಕ್ಕೆ ಹೇಳಿ ಅದನ್ನ. ಅದಕ್ಕೆ ಹೋಗಿ ನರೇಂದ್ರ ಮೋದಿಯವ್ರ ಮನೆ ಎದುರುಗಡೆ ಹೋಗಿ ಮಲ್ಗಕ್ಕೆ ಹೇಳ್ರಿ ಅವ್ರಿಗೆ.
ಅಂದರೆ ಸತ್ಯಶೋಧನೆ ಮಾಡ್ತೀವಿ ಅಂದರೆ ಸಿ ಎಂ ತೆಗೆದುಕೊಂಡ ತೀರ್ಮಾನ ಅಲ್ಲ.
ಸತ್ಯ ಶೋಧನೆನ ಇವರು ಮಾಡೋದು ಬೇಡ. ಸತ್ಯ ಶೋಧನೆನ ನಮ್ಮ ಲೆಕ್ಕಕ್ಕೆ ಏನು ಬರಬೇಕು ದುಡ್ಡು, ನಮ್ಮ ಬೆವರು ಸುರಿಸಿ ರೈತರು ಬಡವರು ಎಲ್ಲ ಟ್ಯಾಕ್ಸ್ ಕಟ್ತಾರಲ್ಲ, ಅದು ಎಷ್ಟು ಬರಬೇಕು ಅಂತ ಹೇಳಿ ನಾವೇ ಲೆಕ್ಕ ಕೊಡ್ತೀವಿ. ಅದನ್ನು ಸತ್ಯ ಶೋಧನೆನೇ ಮಾಡೋದು ಬೇಡ. ಅದು ಹೋಗಲ್ಲಿ ಬಾಯಿ ಬಿಟ್ಟರೆ ಸಾಕು ಪಾರ್ಲಿಮೆಂಟಲ್ಲಿ ನರೇಂದ್ರ ಮೋದಿಯವ್ರ ಎದುರುಗಡೆ ಆ ದುಡ್ಡು ಬಂದರೆ ಸಾಕು, ಆರಾಮಾಗಿರ್ತಾರೆ ನಮ್ಮ ಜನರು.
ಅಂದರೆ ಸಿ ಎಂ ತೀರ್ಮಾನ ಸರಿ ಇಲ್ಲ ಅಂತೇಳಿ ಸತ್ಯಶೋಧನೆನಾ?
ಅಲ್ಲ, ಸಿ ಎಮ್ ತೀರ್ಮಾನ ಸರಿ ಇಲ್ಲ ಅಂತೇಳಿ ವಿರೋಧ ಪಕ್ಷದವರಿಗೆ ಅದು ಫಸ್ಟ್ ಡೇಯಿಂದನೂ ಹೇಳ್ತಾ ಇದ್ದಾರೆ. ನಾವೇನೇ ಮಾಡಿದ್ರೂ ಗ್ಯಾರಂಟಿ ಸರಿ ಇಲ್ಲ ಅಂದರು, ಈ ಗ್ಯಾರಂಟಿ ಓಕೆ ಅಂದರು, ಇನ್ನೂ ಜಾಸ್ತಿ ಕೊಡ್ರಿ ಅಂದರು. ಕೆಲವ್ರು ಫೋರ್ ಟ್ವೆಂಟಿ ಅಂದಿದ್ರು ಗ್ಯಾರಂಟಿಗೆ. ಈಗ ಅವ್ರ ಮನೆ ಕೆಲಸದವರೇ ಇದೇ ಫೋರ್ ಟ್ವೆಂಟಿ ಗ್ಯಾರಂಟಿ ಎಲ್ಲ ಬದುಕ್ತಾ ಇರೋದು ಅವರು. ಇಂಥ ಸಬ್ ಸಬ್ಜೆಕ್ಟ್ ಬ ಬೇಕಾದಷ್ಟು ಇರ್ತಾವೆ, ಅವರಿಗೆಲ್ಲ ಉತ್ತರ ಕೊಟ್ಟ ಅಭ್ಯಾಸ ಇಲ್ಲ. ಯಾರ್ಯಾರಿಗೆ ನ್ಯಾಯಬದ್ಧವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳಾಗಬೇಕು ಅದು ಆಗುತ್ತೆ ನಮ್ಮ ಸರ್ಕಾರದಿಂದ, ಏನೂ ತೊಂದರೆ ಇಲ್ಲ. ಇವ್ರು ಏನಾದ್ರು ಸತ್ಯ ಶೋಧನೆ ಮಾಡೋದಾದರೆ ಎಷ್ಟು ನಮಗೆ ದುಡ್ಡು ಬರಬೇಕು ಆ ಶೋಧನೆ ಮಾಡಿ ಅವ್ರಿಗೆ ಮಾಡೋಕ್ಕಾಗಲಿಲ್ಲ ಅಂದರೆ ನಾವೇ ದುಡ್ಡು ಬೇಕಾದ್ರೆ ನಾವು ಕೊಡ್ತೀವಿ ಅದನ್ನ ಡೀಟೇಲ್ಸ್ನ, ಹೋಗಿ ದುಡ್ಡು ತರೋಕ್ಕೆ ಟ್ರೈ ಮಾಡೋಕ್ಕೆ ಹೇಳ್ರಿ.